Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾನಂತೂ ಸೂಪರ್ ಇದ್ದೀನಿ ನೋಡ್ರಿ ಫ್ರೆಂಡ್ಸ. ಸೂಪರ್ ಅಲ್ಲಕ್ಕೇನ್ರಿ, ಒಂದು ಸ್ವಲ್ಪ ಇತ್ತು ಯಾಕೋ ತೆಲಿವೇನೇ ಎದ್ದದ್ರಿ ಫ್ರೆಂಡ್ಸ್. ಅಂದ್ರೆ ಸೂಪರ್ ಆಗಿದ್ದೀನಿ ಅಂತ ಹೇಳ್ಕೊಳಕತ್ತೀನಿ ನೋಡ್ರಿ. ಮತ್ತೆ ಏನು ನೋಡಕ್ರಿ, ಸೂಪರ್ ಆಗಿದ್ದೀನಿ ಅಂತ ಹೇಳ್ಕೊಬೇಕಲ್ರಿ. ಒಂದು ಸ್ವಲ್ಪ ತಲೆ ಅಂತಂದ್ರೆ ಏನೋ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ ಯಾರ್ಯಾರು ಹೊಸ ಚಾನಲ್ ನೋಡತ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮಿ. ನಂಗೆ ತೆಲಿವೇನೇ ಎದ್ದಿದ್ದ ಸಲಿಂದ ಬೆಳಗ್ಗೆ ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಿಲ್ಲ. ಇವಾಗ ಹೊತ್ತು ಮಣಿ ಮಾಡತ್ರಿ. ಕೈ ಮುಖ ತೊಗೊಂಡು ಕೂತಿದ್ರು ತೊಗೊಂಡು ಆ ಹುಡುಗರೆಲ್ಲ ಕೈ ಮುಖ ತೊಗೊಂಡು ಅಲ್ಲಿ ಹೊರಗೆ ಆಟ ಆಡ್ಲಕತ್ತಾರೆ, ಇಲ್ಲ ಹೋಮ್ವರ್ಕ್ ಮಾಡ್ಲಕತ್ತಾರೆ ಅವರು. ಸೊ ನಂಗೆ ತಲೆ ಬ್ಯಾನಿ ಎದ್ದ ಅಂತೇಳಿ ಕರಿಚಾ ಮಾಡೀನಿ ರೀ. ಒಳಗೆ ಶುಂಠಿ ಹಾಕೀನಿ, ಒಂದು ಸ್ವಲ್ಪ ನಿಂಬಿಕೆ ಹಾಕೊಂಡಿನಿ. ಕಂಡಪಟ್ಟಿ ತಲೆ ನೋವು ಸಿಗುತ್ತದೆ ಯಾಕೋ ಒಂದು ಸ್ವಲ್ಪ ಆರಾಮ್ ತಪ್ಪಂಗೆ ಆಗ್ಯದ ಇವತ್ತು. ಹಾಗೆ ಕಾಲಂತೂ ಕೊಡ್ಲಿ ತೊಗೊಂಡು ಕಡ್ದಂಗೆ ಅಲತ್ತ ನೋಡ್ರಿ, ಅಷ್ಟು ತ್ರಾಸ ಅಲತ್ತ ಕಾಲ. ಎರಡು ಕಾಲು ನೋವು ಸಿಗುತ್ತವ. ಹಂಗಾಗಿ ಒಂದು ಸ್ವಲ್ಪ ಚಾರೆ ಮಾಡ್ಕೊಂಡು ಕುಡಿಬೇಕಂತೇಳಿ ಮಾಡ್ಕೊಂಡು ಕುಡಿಯತ್ತೀನಿ ರೀ. ಮಕ್ಳಿಗೇನು ಕೊಟ್ಟಿಲ್ಲ ರೀ, ಯಜಮಾನ್ರು ಬೈತಾರೆ ಹುಡುಗರಿಗೆಲ್ಲ ಚಾ ಮಾಡಿಕೊಟ್ರೆ ದಿನ ದಿನ ಅದೇ ಮಾಡ್ತೀನಿ ಅಂತೇಳಿ. ಅದಕ್ಕೆ ಹುಡುಗರಿಗೆ ಏನಿಲ್ಲ, ನಾನೇ ಚಾ ಮಾಡ್ಕೊಂಡು ಕುಡಿಲಿಕತ್ತೀನಿ ನೋಡಿರಿ. ಇದರಿಂದ ಒಂದು ಸ್ವಲ್ಪ ತಲೆಯರ್ ಕಮ್ಮತ್ತನ ಅಂದ್ರೆ ಒಂದು ಸ್ವಲ್ಪ ಗೋಳಿ ತೊಗೊಂಡ್ರಿ. ಅದಕ್ಕೆ ಒಂದು ಸ್ವಲ್ಪ ಎದ್ದು ಕೂತೀನಿ ರೀ. ನಾವು ಕಂಡಪಟ್ಟಿ ತ್ರಾಸ ಆಗ್ಲಕತ್ತದ. ಸೊ ಬರ್ರಿ, ಇವತ್ತಿನ ವ್ಲಾಗ್ಗಳಿಗೆ ಏನಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಏನದ ಏನೆಲ್ಲ ಗೊತ್ತಿಲ್ಲ ರೀ ಫ್ರೆಂಡ್ಸ, ಏನೋ ಏನಿರ್ತದೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ರಾತ್ರಿ ಹೊತ್ತು ಮಣಿಗೆ ಏನೇನು ಆಗ್ತದೆ ಅಂತೇಳಿ. ಸೊ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಚಾ ಕುಡಿತೀನಿ ರೀ ಈಗ. ತೆಲಿಬೇನೆ ಏನು ತೊಗೋಬೇಕಂತ ಹೇಳ್ರಿ ಫ್ರೆಂಡ್ಸ್, ಕಮೆಂಟ್ ಹಾಕ್ರಿ. ನಾನಂತೂ ಚಾ ಕುಡಿತೀನಿ ರೀ, ಗೋಳಿ ತೊಗೊಂಡ್ರಿ ಆಲ್ರೆಡಿ. ಯಜಮಾನ್ರಿ ಏನಂತಾರೆ, ಫಸ್ಟ್ ಮೊಬೈಲ್ ತಳಗಿಡು ನೀ ಅಂತಾರೆ. ಮೊಬೈಲ್ ತಳಗಿಡು, ಅವಾಗ ನೀ ತೆಲಿಬೇನೆ ಕಮ್ಮಿ ಅಂತ ಹೇಳ್ತಾರೆ. ಓಕೆ ರೀ ಫ್ರೆಂಡ್ಸ, ಚಾ ಕುಡಿತೀನಿ ರೀ. ಸೊ ಫ್ರೆಂಡ್ಸ, ಸಡನ್ನಾಗಿ ಕರ್ಮಣಿ ಹುಚ್ಚು ಬಿತ್ತು ನೋಡ್ರಿ ತಾಳಿ. ಹಿಂಗೆ ನಾನು ಇಲ್ಲಿ ಹೋಗ್ಲಿಕತ್ತಿದ ತಳ ಹುಚ್ಚು ಬಿತ್ತು ರೀ. ಸೊ ಸಿಕ್ಕೂರು ಅದೆಲ್ಲ ಎಷ್ಟೋ ತನಕ ಹುಡುಕ್ಯಾಡಿದ್ರಿ, ಸಿಕ್ಕು ಭಾಳ ತನಕ ಹುಡುಕ್ಯಾಡಿದ್ರಿ, ಕೆಳಗೆ ಬಿದ್ದಿವು. ಹಂಗಾಗಿ ಇಲ್ಲೇ ಒಮ್ಮೆ ಸಣ್ಣ ಹಿಂಗೆ ಫೋನೇ ಮಾತಾಡ್ಕೊತಿದ್ರಿ, ಕೆಳಗೆ ಬಿದ್ದುಬಿಟ್ರಿ. ಅದು ಏನಾಯ್ತು ಒಂದು ಸುದ್ದಿ ಒಮ್ಮೆ ಅದೇನು ಮೊನ್ನೆರ ಘಟಸ್ಕೊಂಡ್ ಬಂದೀನಿ ರೀ, ಹುಚ್ಚು ಬಿತ್ತು. ಸಿಕ್ಕೂರು ಎಲ್ಲಿ ಸಿಗ್ತಾವಿಲ್ಲ ಸಿಗ್ತಾವಿಲ್ಲ ಅಂತ ಮನೆ ಮಾಡಿ ಮನೆ ಮಾಡಿ ಹುಡುಕ್ಯಾಡಿದ್ರಿ ಫ್ರೆಂಡ್ಸ್, ಸಿಕ್ತು ನೋಡ್ರಿ. ಎಲ್ಲ ಕಳ ಕುಲ್ಲ ಕುಲ್ಲ ಕಾಣಿಸ್ಕತ್ತದ ನೋಡ್ರಿ. ಈ ರೀತಿ ಐತಿ ಇವತ್ತ. ಯಾಕೋ ಏನೋ ಸದ್ದ ಅದು ಶುಕ್ರವಾರ ಬೇರೆ ಅಂತರ್ದಾಗ. ಸೊ ಈ ರೀತಿ ಎಲ್ಲ ಆದ್ರೆ ಏನೋ ಬೇರೆ ಬೇರೆ ಅರ್ಥ ಕ ಆತಾವ್ರಿ. ಸೊ ಆ ರೀತಿ ಏನು ಅರ್ಥ ಮಾಡ್ಕೊಳ್ಳಲ್ರಿ ದೇವ್ರನ್ನಾರ ನಮ್ಮಿಂದ. ಸೊ ಇವಾಗ ಸದ್ಯಕ್ಕೆ ಏನಂದ್ರೆ ಅದು ಪೋಣಿಸ್ಕೊಂಡ್ ಬರ್ಬೇಕಂತಂದ್ರೆ ಈಗ ರಾತ್ರಿ ಎಷ್ಟು ಒಂಬತ್ತು ಗಂಟೆ ಆಗ್ಯದ್ರಿ. ಅದು ಪೋಣಿಸ್ಕೊಂಡ್ ಬರ್ಬೇಕಂತಂದ್ರೆ ಇವಾಗ ಯಾವ ದುಕಾನ್ಗಳು ಚಾಲು ಇರಲ್ರಿ. ಪಿಲವು ಬಳಿ ಬಳದ ಅದು ಒಂದು ಆಟಿದ ಇವಾಗ ಯಾವುದು ಇದನ್ನು ಓ ಚಾಲು ಇರಲ್ರಿ ಫ್ರೆಂಡ್ಸ. ಪೋಣಿಸ್ಕೊಂಡ್ ಬರ್ಬೇಕಂತಂದ್ರೆ ಅಂತರ್ದಾಗ ನಾವು ಕೊಳ್ಳ ಕರ್ಮಣಿ ಇಲ್ಲದೆ ನಾವು ನೀರನ್ನು ಕುಡಿಯಲ್ರಿ, ಊಟನೂ ಮಾಡಲ್ರಿ. ಸೊ ಈ ಸದ್ಯಕ್ಕೆ ಏನು ಮಾಡ್ತೀನಿ ಅಂತಂದ್ರೆ ಹಿಡಿ ಊಟ ಅಂತೂ ಬಿಟ್ಟಿರೋದಾಗಲ್ರಿ ನನಗೆ. ಇದ್ರೊಳಗೆ ಹಾಕಿಡು. ಅದು ಐದು ಕರ್ಮಣಿ ಇರ್ತಾವಲ್ರಿ, ಅವು ಕರ್ಮಣಿ ಒಂದು ಡ್ರೆಸ್ ಒಳಗೆ ಇದು ಡ್ರೆಸ್ ಹಾಕೊಂಡು ನೋಡ್ರಿ, ಆ ಡ್ರೆಸ್ನ್ಯಾಗ ಕಟ್ಕೋತೀನಿ ರೀ. ಐದು ಕರ್ಮಣಿ ಕಟ್ಕೊಂಡು ನಾಳಿನ ತನಕ ಅದು ಹಾಗೆ ಕಟ್ಕೊಂಡೇ ಇರ್ತೀನಿ ರೀ. ನಾಳೆಗೆ ಅದು ಪೋಣಿಸ್ಕೊಂಡ್ ಬರೋ ತನಕ. ಇಲ್ಲಾಂದ್ರೆ ಊಟನೂ ಮಾಡಲ್ರಿ, ನೀರು ಕುಡಿಯಲ್ರಿ, ಅದು ಕರ್ಮಣಿ ಇರ್ಲಾರ್ದೆ. ಸೊ ಇವತ್ತು ನೋಡ್ರಿ ಹಿಂಗಾಯ್ತು, ಪೋಣಿಸ್ಕೊಂಬರೋದನ್ನ ಆಗಲ್ಲ. ಇವಾಗ ಅದೇ ಮಾಡ್ತೀನಿ ರೀ. ಬಳಿಲಿಕತ್ತಾಳ ನನ್ನ ಮಗಳು. ಅದು ಅದ್ರೊಳಗೆ ಕಟ್ಕೊಂಡು ಊಟ ಮಾಡ್ತೀನಿ.
ಇನ್ನೂ ಅಡುಗೆ ಮಾಡ್ಬೇಕ್ರಿ ಫ್ರೆಂಡ್ಸ್. ಇವಾಗ ಅಡುಗೆನೂ ಏನು ಮಾಡ್ಬೇಕೇನೋ ಗೊತ್ತಿಲ್ಲ, ನೋಡ್ತೀನಿ ಏನು ಅಡುಗೆ ಮಾಡ್ಬೇಕೋ ಗೊತ್ತಿಲ್ಲ. ಈ ರೀತಿ ಆಯ್ತು ನೋಡ್ರಿ ಫ್ರೆಂಡ್ಸ್ ಇವತ್ತು ಕರ್ಮಣಿ ಹಿಂಗಾಯ್ತು. ಇವಾಗ ಕಟ್ಕೋತೀನಿ ರೀ ಇದ್ರೊಳಗೆ ಓಡ್ನ್ಯಾಗ ಆ ಡ್ರೆಸ್ ಒಳಗೆ ಕಟ್ಕೊಂಡು ಅಡುಗೆ ಮಾಡ್ತೀನಿ ರೀ. ನೋಡಿರಿ ಫ್ರೆಂಡ್ಸ, ಇವು ಐದು ಕರ್ಮಣಿ ತೊಗೊಂಡೇನಿ ರೀ. ಒಡ್ನಿ ಒಳಗೆ ಹಾಕೊಳತ್ತೀನಿ, ಒಡ್ನಿ ಹಾಕೊಂಡೆ ಮಾಡ್ಕೊತೀನಲ್ರಿ, ಹಾಗಾಗಿ ಒಡ್ನಿ ಒಳಗೆ ಈ ರೀತಿ ಕಟ್ಕೊಳಕತ್ತೀನಿ ನೋಡಿರಿ ಫ್ರೆಂಡ್ಸ. ಇವಾಗ ಇದು ಕರ್ಮಣಿ. ಅವಾಗೆಲ್ಲ ಹಿಂದಕ್ಕೆ ಇದೇ ರೀತಿ ಮಾಡ್ತಿರತ್ತ ಅನ್ಕೋತಿ ಮಾಡ್ತಿರ್ಬೋದು, ಮಾಡ್ತೀರಿ. ಬಟ್ ಇವಾಗ ಎಷ್ಟೋ ಜನ ಹೆಣ್ಮಕ್ಳು ಕ ತಾಳಿನೇ ತೆಗೆದು ತಿರುಗಾಡ್ತಾರೆ ಇವಾಗ ಸದ್ಯಕ್ಕೆ. ಸೊ ನಾನು ಹಂಗಲ್ರಿ, ನಮ್ಮ ಸಂಸ್ಕೃತಿ ನಾವು ಬಿಡಲ್ರಿ ಯಾವಾಗ್ಲೂ. ಸೊ ಈ ರೀತಿ ಕಟ್ಕೊಂಡು ನೋಡ್ರಿ. ಸೊ ಈ ರೀತಿ ಕಟ್ಕೊಂಡು ನೋಡ್ರಿ ಫ್ರೆಂಡ್ಸ. ಇದು ಕಟ್ಕೊಂಡ್ಮ್ಯಾಗೆ ನೀರು ಅದು ಕುಡಿಯೋದ್ರಿ, ನಾನು ನೀರು ಅದು ಕುಡ್ದಿಲ್ಲ ನಾನು. ಆಗಲೇ ಒಂದು ಅರ್ಧ ಗಂಟೆ ಆಯ್ತು ರೀ ಅದು ಆಗಿ. ಸೊ ಇವಾಗ ಯಾಕಂದ್ರೆ ಹೋಗಿ ಅಲ್ಲಿ ಹೋಗಿ ನಾವು ಪೋಣಿಸ್ಕೊಂಡು ಬರೋಕ್ಕಾಗಲ್ಲ ರೀ, ಹಂಗಾಗಿ ಮುಂಜಾನೆ ಪೋಣಿಸ್ಕೊಂಡ್ ಬರ್ತೀನಿ ರೀ. ಅದಕ್ಕೆ ಈ ರೀತಿ ಕಟ್ಕೊಡಿ ನೋಡ್ರಿ. ಯಾರ್ಯಾರು ರೀತಿ ಈ ರೀತಿ ಮಾಡ್ತೀರಿ ಕರ್ಮ ಕರ್ಮಣಿ ಇಳೀತು ಅಂತಂದ್ರೆ ಸೊ ಕಮೆಂಟ್ ಹಾಕ್ರಿ, ನಾವು ಹಿಂಗೆ ಮಾಡ್ತೀವಿ ಅಂತ. ಸೊ ನಾನು ಈ ರೀತಿ ಮಾಡ್ತೀನಿ ನೋಡ್ರಿ. ಇವಾಗ ಹಿಂಗೆ ರೀ, ಬೆಳಗ್ಗೆನೂ ಹಿಂಗೆ ಇರ್ತದೆ ರೀ. ಬೆಳಗ್ಗೆ ಹತ್ತು ಗಂಟೆಗೆ ತೆಗಿತಾರೆ ಬಂಗಾರ ದುಕಾನ್ಗಳು, ಅಲ್ಲೇ ಪೋಣಿಸ್ಕೊಡ್ತಾರೆ. ಅಲ್ಲೇ ಪೋಣಿಸ್ಕೊಂಡ್ ಬರ್ತೀನಿ ರೀ ಫ್ರೆಂಡ್ಸ. ಸೊ ಈ ರೀತಿ ಈಗ ಅಡುಗೆ ಮಾಡ್ಬೇಕ್ರಿ ನಾನು. ಊರಂತೂ ಹೊಸ ಹೊಸ ಫ್ರೆಂಡ್ಸ. ಏನೂ ಮಾಡಲಿಲ್ಲ ನೋಡ್ರಿ, ಉಪ್ಪಿಟ್ಟು ಮಾಡ್ದೆ. ಯಾಕಂದ್ರೆ ಎದ್ಯಾಗ ಸಿಡ್ದದ ಸಿಡ್ಲಿ ಹೊಡ್ದಂಗೆ ಆತು ಅಂತ ನೋಡ್ರಿ. ಹಂಗೆ ನಂಗೆ ತಲ್ಯಾಗ ಸಿಡ್ಲಿ ಹೊಡ್ದಂಗೆ ಅಂತ ಪರಿ ತಲೆ ನೋಯ್ಸ್ಕತ್ತದ ರೀ. ಹಂಗಾಗಿ ಏನು ಅಡುಗೆ ಮಾಡ್ಲಕ್ಕೆ ಹೋಗ್ಲಿ, ಮಕ್ಕಳು ಹಸ್ವಾಗ್ಯಾವ ಅಂತಂದ್ರೆ ಹುಡುಗರು, ಹಂಗಾಗಿ ಉಪ್ಪಿಟ್ಟು ಮಾಡಿ ನೋಡ್ರಿ ಫ್ರೆಂಡ್ಸ. ಇದು ಇದು ಉದುರು ಉದುರು ಮಾಡಿದ್ರೆ ನಂಗೆ ಇಷ್ಟ ಆಗ್ತದೆ ರೀ ಉಪ್ಪಿಟ್ಟು. ಮಕ್ಳಿಗೆ ಹಿಂಗೆ ಮೆತ್ತಗೆ ಮಾಡಿದ್ರೆ ಇಷ್ಟ ಆಗ್ತದೆ, ನಂಗೆ ಉದುರು ಉದುರು ಬೇಕು. ಹಾಗಾಗಿ ಅವ್ರ ಸಲಿಂದೆ ಉದುರು ಉದುರು ಮಾಡೀನಿ ರೀ. ಸೊ ಮಿರ್ಚಿ ಬೇಡ ಅಂದ್ರೆ ತೆಗೆದಿಡ್ರಿ.
ನನ್ನ ಮೆತ್ತಗೂ ಆಡಕಲ್ಲ.
ಹಾಂ, ಬೇಡ ಅಂದ್ರೆ ತೆಗೆದಿಡ್ರಿ ಇಡ್ರಿ.
ಎಂತ ಪೋರಿಯೋ.
ಸೊ ಕೂತಾರ ನೋಡ್ರಿ ಉಳ್ಳಕ್ಕೆ ಅಷ್ಟು ಮಂದಿ. ಬಾರ ವಿಜ್ಜಿ ಬಾ, ಏನು ಈ ಕಡೆ ಬರ್ಲಿಕತ್ತಿಲ್ಲ?
ಚಮಚ
ಹ್ಞೂ ತೊಗೊಂಡು ಬಾ ಫ್ರೆಂಡ್ಸ. ಬರ್ರಿ ನಾಷ್ಟ ಮಾಡ, ಮತ್ತು ರಾತ್ರಿ ನಾಷ್ಟ ಮಾಡತ್ತಿ ನೋಡ್ರಿ.
ನಾಟ ಮಾಡಿ ನೋಡಿ. ಎಲ್ಲರೂ ಇಲ್ಲಿ ಉಣ ಬರ್ರಿ.
ತಲೆ ಮೈಕೈ ಅಂದ
ನಮ್ಮ ಮನೆ ಬಂದಿಲ್ಲ, ಮನೆ ಬಂದಿವಿ.
ಏನೋ ಜಾಸ್ತಿ ಅಡುಗೆ ಮಾಡ್ಲಕ್ಕೆ ಹೋಗಿಲ್ರಿ. ಅಂದ್ರೂ ಒಂಬತ್ತುವರೆ ಆಗಿದ್ರ ಟೈಮಿಗೆ. ಸೊ ಅದ್ರಾಗ ಒಂದು ಕರ್ಮಣಿ ಕರ್ಮಣಿ ಒಂದು ಆ ರೀತಿ ಐತ್ರಿ.
ಅವತ್ ನಾವು ಸಲ
ತಲೆ ಒಂದು ನೋಯ್ಸಕತ್ತದ್ರಿ, ಹಂಗಾಗಿ ಬೇಡ ಬೇಡ ಅಂತೇಳಿ ಸ್ವಲ್ಪ ಉಪ್ಪಿಟ್ಟು ಮಾಡಿ ನೋಡ್ರಿ. ಉಪ್ಪಿಟ್ಟು ತಿನ್ನೋ ಬರ್ರಿ ಎಲ್ಲರೂ.
ಅವು ಮಿರ್ಚ
ಇದು ಹಂಗೆ
ಮಿರ್ಚಿ.
ಮಿರ್ಚಿ ಬೇಡ ಮಿರ್ಚಿ ಬೇಡ ಅಂತ ತೆಗೆದ್ರು. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ. Laxmi jagdish kutumb ಅಂತ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಯಾರ್ಯಾರು ನಮ್ಮ ವಿಡಿಯೋಗಳು ನೋಡ್ರಿ, thank you so much ಅವರಿಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳು ನಮ್ಮ ವಿಡಿಯೋಗಳು ನೋಡೋರಿಗೆ.
ಅಂದಲತನ.
ಸೊ ಭಾಳ ಸಪೋರ್ಟ್ ಮಾಡತ್ತೀರಿ ಎಲ್ಲರಿಗೆ, ಬಕ್ಕು thanks ಎಲ್ಲರಿಗೆ. ಇದೇ ರೀತಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ.
ನನ್ನ ಕಾಕು ನನ್ನ ಕಾಕು ನನ್ನ ಕಾಕು ನನ್ನ
ಸ್ವಲ್ಪ ಉಪ್ಪು ಕಮ್ಮಿ ಬಿದ್ದತ್ರಿ, ಉಪ್ಪು ಹಾಕೊಳತ್ತಾರ.
ಉಪ್ಪಿನಕಾಯಿ, ನಿಂಬಿಕಾಯಿ ನಿಂಬಿಕಾಯಿ ತಗೋಬಲ್ಲಿ ಫ್ರಿಜ್ ಒಳಗೆ ನಿಂಬಿಕಾಯಿ ತಗೋ.
ಹಾ, ನಿಂಬೆಕಾಯಿ. ಹಾ, ನಿಂಬೆಕಾಯಿ ಮಕ್ಕ.
ಅದಕ್ಕೆ ಇವತ್ತು ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ ಫ್ರೆಂಡ್ಸ್, ಜಾಸ್ತಿ ತಲೆ ನೋಸ್ಕೊತ ಅಂತೇಳಿ. ಸೊ ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ಕೊತೇನೆ ರೀ ಫ್ರೆಂಡ್ಸ. ಚಡ್ಡಿ ಹಾಕೋರ ಮುಂದಿನ ಬ್ಲಾಗ್ಗಳ ಸಿಗವ್ರಿ friends. Bye friends, good night ಎಲ್ಲರಿಗೆ, ಶುಭರಾತ್ರಿ, ಬಾಯ್.
Bye friends.